ಮನುಷ್ಯರಿಗೆ ದೇವರ ಮೇಲೆ ನಂಬಿಕೆ ಬಹಳ ಮುಖ್ಯ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿದರು. ಅವರು ಮಾಗಡಿ ತಾಲೂಕಿನ ಕಳ್ಳಿಪಾಳ್ಯದ ಶ್ರೀ ಭಕ್ತ ಮುನೇಶ್ವರ ದೇವಾಲಯದ ಜೀರ್ಣೋದ್ಧಾರದ ಮಂಡಲ ಪೂಜಾ ಕಾರ್ಯಕ್ರಮದಲ್ಲಿ ಗುರುವಾರ ಭಾಗವಹಿಸಿ ಮಾತನಾಡಿದರು. ಮನುಷ್ಯನಿಗೆ ಹುಟ್ಟು ಸಹಜ, ಸಾವು ಕೂಡ ನಿಶ್ಚಿತ. ಇವೆರಡರ ಮಧ್ಯೆ ಜೀವನ ನಡೆಸುವುದು ಬಹಳ ಮುಖ್ಯವಾಗಿದೆ. ಶ್ರೀ ಭಕ್ತ ಮುನೇಶ್ವರ ಕ್ಷೇತ್ರವು ಪವಾಡ ಸಿದ್ಧ ಕ್ಷೇತ್ರವಾಗಿದ್ದು, ಕಷ್ಟದ ದಿನಗಳಲ್ಲಿ ನಾನು ಹಾಗೂ ನನ್ನ ಪತ್ನಿ ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ಸ್ವಾಮಿಯಲ್ಲಿ ಕಷ್ಟ ನಿವಾರಣೆಗೆ ನಿವೇದನೆ ಮಾಡಿಕೊಂಡಿದ್ದೆ. ಅದರ ಫಲವಾಗಿ ಹಾಗೂ ಆಶೀರ್ವಾದದಿಂದ ಮನುಷ್ಯನಾಗಿ ರೂಪುಗೊಂಡಿದ್ದೇನೆ ಎಂದರು. ಮನುಷ್ಯನಿಗೆ ಹುಟ್ಟು ಸಹಜ, ಸಾವು ನಿಶ್ಚಿತ. ಇವೆರಡರ ನಡುವೆ ಬದುಕೋದು ತುಂಬ ಮುಖ್ಯವಾಗಿದೆ. ಪ್ರಕೃತಿಯಲ್ಲಿ ಗೋವು, ಮರ, ನದಿಗಳು ಈ ಮೂರು ಸಮಾಜಕ್ಕೆ ಪರೋಪಕಾರಿಯಾಗಿವೆ. ಮನುಷ್ಯನಿಗಾಗಿ ಹುಟ್ಟಿದ ಮೇಲೆ ಸಮಾಜಕ್ಕೆ ಏನನ್ನಾದರೂ ನಾವು ಕೊಡುವಂಥ ಒಂದು ಕೆಲಸವನ್ನು, ಪರೋಪಕಾರಿ ಕೆಲಸವನ್ನು ಮಾಡಬೇಕು. ಶ್ರೀ ಕ್ಷೇತ್ರದ ರಾಜಗೋಪುರ, ಪೌಳಿ, ವೃದ್ಧಾಶ್ರಮ ನಿರ್ಮಾಣಕ್ಕೆ ಬದ್ಧನಾಗಿದ್ದೇನೆ ಅಂತ ಹೇಳಿದರು. ಶ್ರೀ ಭಕ್ತ ಮುನೇಶ್ವರ ಸ್ವಾಮಿಯ ಪೀಠಾಧ್ಯಕ್ಷರಾದ ಶ್ರೀ ರಂಗನಾಥಾನಂದ ಸ್ವಾಮೀಜಿಗಳು ನನ್ನ ಗ್ಲೋಬಲ್ ಮಾಲ್, ಲೂಲ್ ಮಾಲ್ ನಿರ್ಮಾಣ ಸೇರಿದಂತೆ ಶಿಕ್ಷಣ ಸಂಸ್ಥೆಗಳ ಕಟ್ಟಡ ನಿರ್ಮಾಣಕ್ಕೆ ಭೂಮಿ ಪೂಜೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ ಅಂತ ಹೇಳಿದರು. ಇನ್ನು ಶ್ರೀ ಕ್ಷೇತ್ರದ ಶ್ರೀ ರಂಗನಾಥಾನಂದ ಸ್ವಾಮೀಜಿಯವರು ಮಾತನಾಡಿದ್ದು, ಡಿಕೆ ಶಿವಕುಮಾರ್ ಅವರು ಸಂಕಷ್ಟದ ನಡುವೆ ರಾಜ್ಯದಲ್ಲಿ ಸರ್ಕಾರವನ್ನು ಅಧಿಕಾರಕ್ಕೆ ತರುವಲ್ಲಿ ಜಾತಿ ಮತ ಭೇದವನ್ನು ಮರೆತು ಶ್ರಮಿಸಿ ಉಪಮುಖ್ಯಮಂತ್ರಿಯಾಗಿ ಉತ್ತಮ ಜನಪರವಾದ ಆಡಳಿತವನ್ನು ನೀಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಭಗವಂತನ ಅನುಗ್ರಹದಿಂದ ಮುಖ್ಯಮಂತ್ರಿಯಾಗಿ ಈ ನಾಡನ್ನು ಸಮಗ್ರವಾಗಿ ಅಭಿವೃದ್ಧಿಪಡಿಸಲಿ. ನುಡಿದಂತೆ ನಡೆದ ಡಿಕೆ ಶಿವಕುಮಾರ್ ಒಬ್ಬರು ಸಂಘಟನಾ ಚತುರ, ದೈವಿ ಶಕ್ತಿಯಿಂದ 48 ದಿನದ ಮಂಡಲ ಪೂಜೆಯಲ್ಲಿ ಭಾಗವಹಿಸಿದ್ದಾರೆ. ದೇವಿಯ ಆಶೀರ್ವಾದದಿಂದ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಯಾಗಿ ನಾಡನ್ನು ಮುನ್ನಡೆಸುವ ಶಕ್ತಿ ಆ ಭಗವಂತ ಅವರಿಗೆ ನೀಡಲಿದ್ದಾನೆ ಎನ್ನುವಂಥ ವಿಶ್ವಾಸವಿದೆ. ಡಿಕೆಶಿ ಅವರು ಈಗಾಗಲೇ ಶ್ರೀ ಕ್ಷೇತ್ರಕ್ಕೆ ರಸ್ತೆ, ವಿದ್ಯುತ್, ಶಿಕ್ಷಣ ಸಂಸ್ಥೆ ಕಟ್ಟಡಕ್ಕೆ ಆರ್ಥಿಕ ಸಹಕಾರವನ್ನು ನೀಡಿ ಪ್ರೋತ್ಸಾಹಿಸಿದ್ದಾರೆ ಎಂದರು.
ನಮ್ಮ ಶಿವಕುಮಾರ್ ಅವರಿಗೆ ಜಯ ಸಿಗಲಿ ಇವತ್ತಿಂದ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡೋಣ.
ನಟರಾಜ್ ಇದ್ದಾರೆ, ಗಂಗಾಧರ್ ಇದ್ದಾರೆ, ಎಲ್ಲ ದೇವಾಲಯ. ನಾನೇನು ಇನ್ನ ಮಾಡಲಿಲ್ಲ. ನಾನು ಡೆಪ್ಟಿ ಸಿಎಂ ಆಗಿ ಬರಲಿಲ್ಲ, ಯಾವ ದೊಡ್ಡ ಹುದ್ದೆ ಇದೆ ಅಂತಲೂ ನಾನು ಇಲ್ಲಿಗೆ ಬರಲಿಲ್ಲ. ನಾನು ನನ್ನ ಧರ್ಮಪತ್ನಿ ಈ ಜಾಗಕ್ಕೆ, ಈ ದೇವರಾಲಯಲ್ಲಿ, ಈ ಜಾಗದಲ್ಲಿ ಸ್ವಾಮಿಗಳ ಮಾರ್ಗದರ್ಶನದಲ್ಲಿ ನಂಬಿಕೆ ಇದೆ, ಇಲ್ಲಿ ಶಕ್ತಿ ಇದೆ ಅಂತ ಹೇಳಿ ಬಂದು ನನ್ನ ಅನೇಕ ಕಷ್ಟ ದಿನಗಳಲ್ಲಿ ಇಲ್ಲಿ ಬಂದದ್ದು ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ. ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಧಿಕಾರ ಬರ್ತದೆ, ಅಧಿಕಾರ ಹೋಗ್ತದೆ.
ಯಾರಿಗೂ ಅಧಿಕಾರ ಶಾಶ್ವತವಾಗಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ಏನ್ ಮಾಡ್ತೀವಿ ಅಂತ ಬಹಳ ಮುಖ್ಯ. ನಾನಿಲ್ಲಿ ಬಂದಾಗ ಫಸ್ಟ್ ಪ್ರಾರಂಭ ಬಂದಾಗ ಇಲ್ಲಿ ನನ್ನ ಮಿತ್ರ ದಯಾನಂದ್ ಈ ಚೌಲ್ಟ್ರಿ ಕಟ್ಟಿದ್ರು. ನಾನು ಕೇಳಿದೆ, ಯಾಕೆ ಈ ಚೌಲ್ಟ್ರಿ ಕಟ್ಟಿದ್ದಾರೆ, ಏನು ದಯಾನಂದ ಏನು ಸಂಬಂಧ? ದಯಾನಂದ ಅಷ್ಟು ಸುಲಭ ಅಲ್ಲ. ಆತನಿಗೆ ಧಾರ್ಮಿಕವಾಗಿ ಏನೋ ಒಂದು ದೊಡ್ಡ ಶಕ್ತಿ ಪಡೆದಿರೋದಕ್ಕೆ ಅದನ್ನ ಏನು ಒಂದು ಚೌಲ್ಟ್ರಿ ಕಟ್ಟಿ ಅನ್ನದಾಸೋಹ ಅಂತ ಒಂದು ವ್ಯವಸ್ಥೆ ಮಾಡಿಕೊಟ್ರು. ಸೊ ಅವತ್ತಿಂದ ಸತತವಾಗಿ ಎಲ್ಲ ಭಕ್ತಾದಿಗಳೆಲ್ಲ ಸೇರಿ ಕಟ್ಕೊಂಡು ಬಂದಿದ್ದಾರೆ. ಏನೋ ಸಣ್ಣ ಪುಟ್ಟ ಕೆಲಸ ನಮ್ಮ ಸ್ವಾಮಿಗಳು ಕೇಳಿದ್ರು, ದೊಡ್ಡ ಕೆಲಸ ಏನು ಕೇಳಲಿಲ್ಲ. ಏನ್ ಕೇಳಿದ್ರು ಅದೊಂದು ಅಟೆಂಡ್ ಮಾಡೋದು ಅಷ್ಟೇ. ಸರ್ಕಾರದಿಂದ ಏನು ಮಾಡಬೇಕು ಅದನ್ನು ಮಾಡಿದ್ದೇವೆ. ಇವತ್ತು ನನ್ನ ಶಾಲೆ ಇರ್ಬೋದು, ನನ್ನ ವ್ಯಾಪಾರ ಸ್ಥಳ ಇರ್ಬೋದು, ಅಲ್ಲೆಲ್ಲ ಬೇಕಾದಷ್ಟು ತೊಂದರೆ ಇತ್ತು. ಹೀಗೆ ಹೇಳಿದೆ, ಬಂದು ಜಾಗ ನೋಡಿದ್ರು. ನೋಡ್ಬಿಟ್ಟು ಆ ಮುನೇಶ್ವರನ ಅಲ್ಲಿ ಓಡಾಟ ಬಹಳ ಇದೆ, ನೀವು ಇಲ್ಲೊಂದು ದೇವಸ್ಥಾನ ಕಟ್ಟಬೇಕು ಅಂತ ಹೇಳಿದ್ರು. ಒಂದು 3 ದೇವಸ್ಥಾನ ಇವರೇ ಬಂದು ಅದಕ್ಕೆ ಅಡಿಪಾಯ ಹಾಕಿ, ಒಂದ್ ಕಡೆ ನಮ್ಮ ಶಾಲೆ, ಇನ್ನೊಂದು ಕಡೆ ನಮ್ಮ ಮೈಸೂರು ಬೀಡು ಒಂದು ಡಿವಿನಿಟಿ ಮಾಲ್ ಅಂತಿದೆ ಅಲ್ಲಿ, ಈಗಿರೋಂಥ ಒಂದು ದೊಡ್ಡ mall, global mall, Lulu mall, ಅಲ್ಲಿ 3 ಕಡೆನೂ ಇವರೇ ಬಂದು ಪೂಜೆ ಮಾಡಿ ಅದಕ್ಕೆ ಆಯ ಪಾಯ ಎಲ್ಲ ಹಾಕಿ ವಿಗ್ರಹ ಕೂಡ ಇವರೇ ತೀರ್ಮಾನ ಮಾಡಿ ಕಟ್ಟಿ ಈಗ ಎಲ್ಲ 3 ಕಡೆ ಕೂಡ ಬಹಳ ಸುಭದ್ರವಾಗಿ ಎಲ್ಲ ವ್ಯವಹಾರ ನಡೀತಾ ಇದೆ. ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ನಾವೇನ್ ನಂಬಿಕೆ ಇಟ್ಕೊಂಡಿರ್ತೀವಿ ಅದು ಬಹಳ ಮುಖ್ಯ. ಮನುಷ್ಯನಿಗೆ ಮರಕ್ಕೆ ಬೇರೆಷ್ಟು ಮುಖ್ಯನೋ ಮನುಷ್ಯನಿಗೆ ನಂಬಿಕೆ ಕೂಡ ಅಷ್ಟು ಮುಖ್ಯ. ಹಾಗೆ ನಿಮಗೂ ಕೂಡ ಒಂದು ನಂಬಿಕೆ ಇರ್ಬೋದು. ಈ ಮುನೇಶ್ವರನ ಪವಾಡ ಬಹಳ ಇದೆ ಅನ್ನೋದಕ್ಕೆ ಈಗ 3 ತಿಂಗಳಲ್ಲೇ ಕಟ್ಟಿ, ನಾನಂತೂ 1 ರೂಪಾಯಿ ಕೊಟ್ಟಿಲ್ಲ, ನಾನಂತೂ 1 ರೂಪಾಯಿ ಕೊಟ್ಟಿಲ್ಲ. 3 ತಿಂಗಳಲ್ಲೇ ಕಟ್ಟಿದ್ದಾರೆ ಅಂತಂದ್ರೆ ಜನ ಕಟ್ಟಿದ್ದಾರೆ. ನಾನು ಹೇಳ್ಕೊಳ್ಳಿ, ನಾನು ಕೊಟ್ಟಿಲ್ವಲ್ಲ, ದೇವರು ಕೊಟ್ಟಿದ್ದಾರೆ, ಜನ ಕೊಟ್ಟಿದ್ದಾರೆ, ಕಟ್ಟಿದ್ದೀರಿ. ಸಾಲ ಇದೆಯೋ ಸೋಲಿದೆಯೋ, ನಾನು ನಿಮಗೆಲ್ಲ ಹೇಳ್ದಷ್ಟೇ, ನೀವು ನಿಮ್ಮ ಬದುಕಿನಲ್ಲಿ ನಿಮ್ಗೆ ಏನಾದ್ರು ಒಂದು ಜೀವನದಲ್ಲಿ ನೀವು ಯಾರು ನೀವು ಹೊತ್ಕೊಂಡು ಹೋಗೋಕ್ಕಾಗಲ್ಲ, ನಾನು ಹೊತ್ಕೊಂಡು ಹೋಗೋಕ್ಕಾಗಲ್ಲ. ನಾನು ಸಂಸ್ಕೃತದಲ್ಲಿ ಆಗಾಗ ಒಂದೊಂದು ಕಡೆ ಹೇಳ್ತಾ ಇರ್ತೀನಿ, ಪರೋಪಕಾರಾಯ ಫಲಂತಿ ವೃಕ್ಷಾಯ, ಪರೋಪಕಾರಾಯ ವಹಂತಿ ನದ್ಯಾಯ, ಪರೋಪಕಾರಾಯ ದುಹಂತಿ ಗಾವ, ಪರೋಪಕಾರ ಇದಂ ಶರೀರ. ಅಂದ್ರೆ ಈ ಮರ ಇದೆಯಲ್ಲ, ಈ ಮರ ಇರೋದು ತನ್ನ ಸ್ವಂತಕ್ಕೇನೂ ಇಲ್ವಂತೆ, ಬೇರೆಯವ್ರಿಗೆ ನೆರಳು ಕೊಡೋಕ್ಕೆ, ಹಣ್ಣು ಕೊಡೋಕ್ಕೆ, ಸೌದೆ ಕೊಡೋಕ್ಕೆ, ಸೊಪ್ಪು ಕೊಡೋಕ್ಕೆ ಈ ಮರ ಇದೆಯಂತೆ, ಅದಕ್ಕೇನು ಉಪಯೋಗ ಆಗೋದಿಲ್ಲಂತೆ. ಈ ಹಸು ಇದೆಯಲ್ಲ, ಹಸುನು ಅಷ್ಟೇ, ಅದಕ್ಕೆ ಸ್ವಂತಕ್ಕೇನು ಪ್ರಯೋಜನ ಇಲ್ಲ. ಬೇರೆಯವ್ರಿಗೆ ಹಾಲು ಕೊಡ್ತದೆ, ಹೊಲ ಉಳ್ತದೆ, ಎತ್ಕೊಂಡು ಹೋಗ್ತದೆ, ಸಗಣಿ ಕೊಡ್ತದೆ, ಅದು ಸ್ವಂತಕ್ಕೇನು ಪ್ರಯೋಜನ ಇಲ್ಲ ಅಂತೆ. ದುಹಂತಿ ಗಾವ, ಇದು ನದಿ ಇದೆಯಲ್ಲ, ನೀರು ಹಳ್ಳದಲ್ಲಿ ಪಕ್ಕದಲ್ಲೇ ಒಂದು ಸಣ್ಣ ನದಿ ಇದೆ, ಅದು ಅಷ್ಟೇ, ಅದಕ್ಕೇನು ಸ್ವಂತಕ್ಕೆ ಪ್ರಯೋಜನ ಅಂತ. ನಮ್ಗೆ ಕುಡಿಯೋಕೆ ನೀರು ಕೊಡ್ತದೆ, ಗಿಡಗಳಿಗೆ ಕೊಡ್ತದೆ, ಪ್ರಾಣಿ ಪಕ್ಷಿಗೆ ನೀರು ಕೊಡ್ತದೆ, ವ್ಯವಸಾಯಕ್ಕೆ ನೀರು ಕೊಡ್ತದೆ. ಆ ನದಿಗೆ ಸ್ವಂತಕ್ಕೇನು ಪ್ರಯೋಜನ. ಹಂಗೆ ಈ ಮನುಷ್ಯನ ದೇಹ ಕೂಡ ಕೊನೆಗೆ ಎಷ್ಟು, ಈಗ ಬಾಲಕೃಷ್ಣ ಎಷ್ಟು ಊಟ ಮಾಡ್ಬೋದು, ನಾನು ಎಷ್ಟು ಊಟ ಮಾಡ್ಬೋದು, ಶ್ರೀನಿವಾಸ ಎಷ್ಟು ಊಟ ಮಾಡ್ಬೋದು, ಏನ್ ಮಾಡಿದ್ರು ಒಂದು 50 ರೂಪಾಯಿ, 100 ರೂಪಾಯಿ, 200 ರೂಪಾಯಿಗೆ ನಮ್ದೆಲ್ಲ ಸುಸ್ತಾಗುತ್ತೆ. ನಾವು ಸಂಪಾದನೆ ಮಾಡೋದಂದ್ರೆ ಬೇರೆಯವ್ರಿಗೆ ನಾವು ಮಾಡೋದು, ಸಮಾಜಕ್ಕೆ ಮಾಡೋದು, ನಮ್ಮ ಕುಟುಂಬಕ್ಕೆ ಮಾಡೋದು, ಅಣ್ಣ ತಮ್ಮಂದಿರಿಗೆ ಮಾಡೋದು, ಬೇರೆಯವ್ರಿಗೆ ಮಾಡೋದು. ಹಂಗೆ ನಮ್ಮ ದೇಹ ಇರೋದು ಬೇರೆಯವ್ರಿಗೋಸ್ಕರ. ಹಂಗೆ ನಾವು ನಮ್ಮ ಬದುಕಿನಲ್ಲಿ ಅವಕಾಶ ಸಿಕ್ಕಿದಾಗ ಇಂಥ ಒಂದು ಧರ್ಮಕ್ಕೆ, ಧರ್ಮ ಕಾರ್ಯಕ್ಕೆ ಈ ಕೈ ಇರದೆ ದಾನ ಮಾಡಲಿಕ್ಕೆ, ಹಸ್ತ ಇರದೆ ದಾನ ಮಾಡಲಿಕ್ಕೆ, ಅದಕ್ಕೆ ನೀವೆಲ್ಲ ಸೇರಿ ದಾನ ಮಾಡಬೇಕು. ನಾನು ಏನು ಮಾಡ್ತೀನಿ ಬಿಡ್ತೀನಿ ಅಂತ ನಾನು ಈಗ ಹೇಳಕ್ ಹೋಗುದಿಲ್ಲ, ಹೇಳೋಂಥ ಅವಶ್ಯಕತೆ ಇಲ್ಲ. ನಾನು ಇಲ್ಲೊಬ್ಬ ಭಕ್ತ ಅಷ್ಟೇ. ಆ ಭಕ್ತನಿಗೂ ಭಗವಂತನಿಗೂ ಏನ್ ನಂಬಿಕೆ ಇರ್ಬೇಕು, ನಂಬಿಕೆ ಇಟ್ಕೊಂಡು ಖಂಡಿತ ಈ ಮುನೇಶ್ವರನ ಸೇವೆ, ಮುನೇಶ್ವರನಿಂದ ಲಾಭ ಪಡೆದಿದ್ದೀನಿ. ಮುನೇಶ್ವರನಿಗೆ ಯಾವ ರೀತಿ ಋಣ ತೀರಿಸ್ಬೇಕು ಆ ಋಣವನ್ನು ತೀರಿಸ್ತೀನಿ, ಇಷ್ಟು ಮಾತ್ರ ಹೇಳಿ ಇವತ್ತು ತಮ್ಮೆಲ್ಲರಿಗೂ ಇದನ್ನು ಭೇಟಿ ಮಾಡಿ ನನಗೆ ಹೇಳಿದ್ರು ಅವತ್ತು ಉದ್ಘಾಟನೆ ದಿನ ಬರಲೇಬೇಕು ಅಂತ ಹೇಳಿದ್ರು, ಅವತ್ತು ಬರೋಕ್ಕಾಗಿರ್ಲಿಲ್ಲ. ಮಧ್ಯೆ ಅಧಿಕಾರ ಬಂದ ಮೇಲೂ ಕೂಡ ಬರಬೇಕು ಅಂತ ಬಹಳ ಸತಿ ಯೋಚನೆ ಮಾಡಿದ ಆಗಿರಲಿಲ್ಲ. ಇವತ್ತು ಎಷ್ಟೇ ಕಷ್ಟ ಆಗಲಿ, ಸ್ವಾತಂತ್ರ್ಯ ದಿನಾಚರಣೆ ಬೆಂಗಳೂರಲ್ಲಿ ಇರಬೇಕಾಯ್ತು, ತಪ್ಪಿಸಿ ಚನ್ನಪಟ್ಟಣಕ್ಕೆ ಹೋಗಿ ಚನ್ನಪಟ್ಟಣದಲ್ಲಿ ಧ್ವಜ ಕಾಂಗ್ರೆಸ್ ಆಫೀಸಲ್ಲಿ ಮಾಡಿ ಚನ್ನಪಟ್ಟಣಕ್ಕೆ ಹೋಗಿ ಮುಗಿಸಿ ನಮ್ಮ ಬಾಲಣ್ಣಗೂ ಶ್ರೀನಿವಾಸ್ಗೂ ನೆನ್ನೆ ಫೋನ್ ಮಾಡಿ ಹೇಳಿ, ಇಲ್ಲ ಇವತ್ತು ಎಷ್ಟೇ ಕಷ್ಟ ಆಗಲಿ ನಾನು ಅಲ್ಲಿಗೆ ಕಳ್ಳಿಪಾಳ್ಯಕ್ಕೆ ಬರ್ತೀನಿ ಅಂತೇಳಿ ಇವತ್ತು ಹೇಳ್ಬಿಟ್ಟು ಬಂದು ಇಲ್ಲಿ ನಿಮ್ಮನ್ನೆಲ್ಲ ದರ್ಶನ ಮಾಡಿ ಈ ಶಿಖರದಲ್ಲಿರುವಂಥ ಕಳಸಕ್ಕೆ ಏನು ನಮ್ಮ ಹೋಮದ ನೀರನ್ನು ಹಾಕುವಂಥ ಒಂದು ಭಾಗ್ಯ. ಪುರಂದರದಾಸರು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತ. ಹಂಗೆ ನನಗೆ ಈ ಒಂದು ಕಳಸಕ್ಕೆ ನೀರಾಕಿ, ಕಳಸದ ನೀರಾಕಿ ಪ್ರದಕ್ಷಿಣೆ ಮಾಡಿ ನಿಮಗೆ ನಮ್ಮ ಎಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ನಿಮ್ಮೆಲ್ಲರೂ ಕೂಡ ಪ್ರಾರ್ಥನೆ ಮಾಡಿಕೊಂಡು, ಈ ರಾಜ್ಯ ಹೋದ ವರ್ಷ ಬಹಳ ತತ್ತರಿಸ್ತಾ ಇತ್ತು ಬರಗಾಲದಲ್ಲಿ. ಇವತ್ತು ಏನು